ಪ್ರಿಯ ಸ್ಪರ್ಧಾ ಮಿತ್ರರೇ, ಎಸ್ ಡಿ, ಎಫ್ ಡಿ ಮತ್ತು ಪೊಲೀಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂತಹ ಇವತ್ತು ನಾವು ಆರನೇ ಶತಮಾನದಲ್ಲಿ ಎರಡು ಧರ್ಮಗಳು ಉದಯಿಸಿದವು. ಅವು ಯಾವಂದ್ರೆ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಅಂಥೇಳಿ. ಇವತ್ತು ನಾವು ಜೈನ ಧರ್ಮದ ಬಗ್ಗೆ ತಿಳಿದುಕೊಳ್ಳೋಣ. ಅತ್ಯಂತ ಪುರಾತನ ಮತಗಳಲ್ಲಿ ಜೈನ ಮತವು ಒಂದು ಅಂತ ಹೇಳ್ಬೋದು. ಸಾಂಪ್ರದಾಯಿಕವಾಗಿ ಜೈನರಲ್ಲಿ ಇಪ್ಪತ್ತ್ನಾಲ್ಕು ತೀರ್ಥಂಕರೆಂಬ ನಂಬಿಕೆ ಇದೆ. ಇವರಲ್ಲಿ ಮೊದಲನೆಯ ತೀರ್ಥಂಕರ ಯಾರಂದ್ರೆ ಋಷಭನಾಥ ಮೊದಲನೆಯ ತೀರ್ಥಂಕರ ತೀರ್ಥಂಕರನಾದರೆ ಪಾರ್ಶ್ವನಾಥ ಇಪ್ಪತ್ತ್ಮೂರನೇ ತೀರ್ಥಂಕರ. ಪಾರ್ಶ್ವನಾಥನು ಕ್ರಿಸ್ತಶಕ ಪೂರ್ವ ಎಂಟನೇ ಶತಮಾನದಲ್ಲಿ ರಾಜ ಅಶ್ವಸೇನನ ಮಗನಾಗಿ ಜನಿಸಿದನು. ಇವನು ಸುಖಭೋಗವನ್ನು ತ್ಯಜಿಸಿ ಇವನು ಏನು ಮಾಡ್ತಾನಂದ್ರೆ ಸುಖಭೋಗವನ್ನು ತ್ಯಜಿಸಿ ಅಮರನಾದನೆಂಬ ನಂಬಿಕೆ ಇದೆ. ಸರ್ವಸಂಗ ಪರಿತ್ಯಾಗಿಯಾಗಿ ಸರ್ವಸಂಗ ಪರಿತ್ಯಾಗಿಯಾಗಿ ಇವನು ಸನ್ಯಾಸಿಯಾದನು ಎಂಬ ನಂಬಿಕೆ ಕೂಡ ಇದೆ. ಇವನು ಸುಖಮಯ ಬದುಕಿಗೆ ನಾಲ್ಕು ತತ್ವಗಳನ್ನು ಸೂಚಿಸಿದನು ಎಂಬ ಎಂಬುದು ಗೊತ್ತಾಗುತ್ತದೆ. ಆ ನಾಲ್ಕು ತತ್ವಗಳು ಯಾವುವು ಅಂದ್ರೆ, ಪಾರ್ಶ್ವನಾಥನು ಬೋಧಿಸಿದ ನಾಲ್ಕು ತತ್ವಗಳು ಯಾವುವಂದ್ರೆ, ಒಂದನೇದು ಅಹಿಂಸೆ, ಎರಡನೇದು ಸತ್ಯ, ಮೂರನೇದು ಆಸ್ತೆಯ ಅಂದರೆ ಕದಿಯದಿರುವುದು, ನಾಲ್ಕನೇದು ಅಪರಿಗ್ರಹ, ಆಸ್ತಿಯನ್ನು ಹೊಂದದಿರುವುದು ಎಂಬ ನಾಲ್ಕು ತತ್ವಗಳನ್ನು ಪಾರ್ಶ್ವನಾಥವರು ಬೋಧಿಸಿರೆಂಬುದು ಬೋಧಿಸಿದರೆಂಬುದು ತಿಳಿದು ಬರುತ್ತದೆ. ಇನ್ನು ನೆಕ್ಸ್ಟ್ ವರ್ಧಮಾನ್ ಮಹಾವೀರ. ವರ್ಧಮಾನ್ ಮಹಾವೀರ ಸ್ಥಾಪಕ ಮಹಾವೀರ ಇಪ್ಪತ್ನಾಲ್ಕನೇ ತೀರ್ಥಂಕರ. ಮಹಾವೀರನ ತಂದೆ ಯಾರಂದ್ರೆ ಸಿದ್ಧಾರ್ಥ. ಮಹಾವೀರನ ತಾಯಿ ಯಾರಂದ್ರೆ ತ್ರಿಶಲಾದೇವಿ. ತ್ರಿಶಲಾದೇವಿ ಮಹಾವೀರನ ತಾಯಿ. ಇವನ ಕಾಲ ಕ್ರಿಸ್ತಶಕ ಪೂರ್ವ ಐದುನೂರ ತೊಂಬತ್ತೊಂಬತ್ತರಿಂದ ಐದುನೂರ ಇಪ್ಪತ್ತೇಳು ಎಂಬುದನ್ನು ಗೊತ್ತಾಗುತ್ತದೆ. ಇವರ ಜನಿಸಿದ್ದು ಸ್ಥಳ ಬಿಹಾರದ ವೈಶಾಲಿ ಬಳಿಯ ಕುಂದ ಗ್ರಾಮ ಎಂಬಲ್ಲಿ ಮಹಾವೀರನ ಜನನವಾಗುತ್ತದೆ. ಇವರ ಹೆಂಡತಿ, ಮಹಾವೀರನ ಹೆಂಡತಿ ಯಾರಂದ್ರೆ ಯಶೋಧ. ಮಹಾವೀರನ ಮಗಳು ಯಾರಂದ್ರೆ ಪ್ರಿಯದರ್ಶಿನಿ. ರಾಜವಂಶ ಯಾವುದಾಗಿತ್ತಂದ್ರೆ ಇಕ್ಷಾಕು ಎಂಬುದು ಮಹಾವೀರವರ ರಾಜವಂಶವಾಗಿತ್ತು.
ಮಹಾವೀರನಿಗೆ ಜ್ಞಾನೋದಯವಾಗಿದ್ದು ನಲವತ್ತೆರಡನೇ ವಯಸ್ಸಿನಲ್ಲಿ ಜೃಂಭಿಕಾ ಎಂಬ ಗ್ರಾಮದ ಬಳಿ ಬಳಿ ಏನು ಮಾಡ್ತದಂದ್ರೆ ಮಹಾವೀರನಿಗೆ ಜ್ಞಾನೋದಯ ಜ್ಞಾನೋದಯವಾಗುತ್ತದೆ. ಮಹಾನಿರ್ವಾಣವಾಗಿದ್ದು ತನ್ನ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಕ್ರಿಸ್ತಶಕ ಪೂರ್ವ ಐದುನೂರ ಇಪ್ಪತ್ತೇಳರಲ್ಲಿ ಬಿಹಾರದ ಪಾವಾಪುರ ಎಂಬಲ್ಲಿ ಮಹಾವೀರನಿಗೆ ಮಹಾನಿರ್ವಾಣವಾಗುತ್ತದೆ. ಮಹಾವೀರನು ಸ್ಥಾಪಿಸಿದ ಎರಡು ಪಂಗಡಗಳು ಯಾವಂದ್ರೆ ಶ್ವೇತಾ ದಿಗಂಬರರು ಮತ್ತು ಶ್ವೇತಾಂಬರರು ಎಂಬ ಎರಡು ಪಂಗಡಗಳನ್ನು ಸ್ಥಾಪನೆಯನ್ನು ಮಾಡುತ್ತಾರೆ. ಮಹಾವೀರನ ಬೋಧನೆಗಳು ಯಾವುವಂದ್ರೆ ಪೂರ್ವ ಜನ್ಮದ ಕರ್ಮದಿಂದ ಜನ್ಮಗಳ ಪ್ರಾಪ್ತಿ, ಪೂರ್ವ ಜನ್ಮದ ಕರ್ಮದಿಂದ ಜನ್ಮಗಳ ಪ್ರಾಪ್ತಿ, ಬಿಡುಗಡೆಯ ಮುಕ್ತಿ, ಪಾಪಕೃತ್ಯದ ನಿವಾರಣೆ, ಮೋಕ್ಷದ ಹಾದಿ, ಕಟ್ಟುನಿಟ್ಟಾದ ಅಹಿಂಸಾ ಮಾರ್ಗ, ದೇವರ ಇರುವಿಕೆಯಲ್ಲಿ ನಂಬಿಕೆ ಇಲ್ಲ, ಎಲ್ಲ ಚರಾಚರ ವಸ್ತುಗಳಲ್ಲಿ ಪ್ರೀತಿ, ಎಲ್ಲ ಚರಾಚರ ವಸ್ತುಗಳಲ್ಲಿ ಪ್ರೀತಿ. ಆರನೇದು ಸಮಾನತೆಯ ಪ್ರಾಮುಖ್ಯತೆ ಎಂಬುದು ಮಹಾವೀರ ಮಹಾವೀರವರು ಬೋಧನೆಗಳು ಅಂತ ಹೇಳ್ಬೋದು. ಇನ್ನು ಜೈನ ಮತದ ಸಿದ್ಧಾಂತಗಳು ಯಾವಾಗಿದೆ ಅಂದ್ರೆ ಅಹಿಂಸೆ, ಹಿಂಸೆ ಮಾಡದಿರುವುದು, ಸತ್ಯ, ಸುಳ್ಳನ್ನು ಆಡದಿರುವುದು, ಅಪರಿಗ್ರಹ, ಆಸ್ತಿಯ ನಿಗ್ರಹ, ಆಸ್ತಿಯ ಕದಿಯದಿರುವುದು. ಇನ್ನೊಂದು ಐದನೇದು ಶುದ್ಧ ವಿಚಾರ, ಬ್ರಹ್ಮಚರ್ಯದ ಆಚರಣೆಯನ್ನು ಮಾಡುವುದು. ಇವು ಜಮ್ ಜೈನ ಮತದ ಸಿದ್ಧಾಂತಗಳಾಗಿದ್ದವು. ಇನ್ನು ಜೈನರ ತ್ರಿರತ್ನಗಳು ಯಾವುವು ಅಂದ್ರೆ ಸಮ್ಯಕ ವಿಚಾರ, ಸಮ್ಯಕ ಜ್ಞಾನ, ಸಮ್ಯಕ ಆಚರಣೆ ಎಂಬುದು ಜೈನರ ಮೂರು ತ್ರಿರತ್ನಗಳಾಗಿದ್ದವು. ಇನ್ನು ಜೈನ ಧರ್ಮದ ಸಮ್ಮೇಳನಗಳು. ಮೊದಲ ಮೊದಲನೇ ಸಮ್ಮೇಳನ ಪಾಟಲಿಪುತ್ರದಲ್ಲಿ ಕ್ರಿಸ್ತಶಕ ಪೂರ್ವ ಎಂಟನೇ ಶತಮಾನದ ಮೊದಲು ಅಂದರೆ ಕ್ರಿಸ್ತಶಕ ಪೂರ್ವ ಮೂರುನೂರ ಹತ್ತರಲ್ಲಿ ನಡೆಯಿತು. ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರು ಅಂದ್ರೆ ಸ್ಥೂಲಭದ್ರನು ಪಾಟಲಿಪುತ್ರದಲ್ಲಿ ನಡೆದ ಮೊದಲ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇದರ ವಿಶೇಷತೆ ಅಂದರೆ ಕೇವಲ ಶ್ವೇತಾಂಬರರು ಮಾತ್ರ ಹದಿನಾಲ್ಕು ಅಂಗಗಳ ಬದಲಾಗಿ ಹನ್ನೆರಡು ಅಂಗಗಳ ಅಂಗಗಳ ಅಂಗಗಳನ್ನು ಸ್ವೀಕರಿಸಿದ್ದರು ಎಂಬುದು ಇಲ್ಲಿ ವಿಶೇಷತೆಯನ್ನು ವಿಶೇಷತೆಯನ್ನು ಕಾಣಬಹುದು. ಇನ್ನು ಎರಡನೇ ಸಮ್ಮೇಳನ ಈ ಸಮ್ಮೇಳನವು ವಲ್ಲಭಿ ಎಂಬಲ್ಲಿ ಕ್ರಿಸ್ತಶಕ ಐದುನೂರ ಹನ್ನೆರಡರಲ್ಲಿ ನಡೆಯಿತು. ಇದರಲ್ಲಿ ಶ್ವೇತಾಂಬರರು ಮಾತ್ರ ಭಾಗವಹಿಸಿದ್ದರು. ಇದರ ಅಧ್ಯಕ್ಷತೆಯನ್ನು ದೇವದಿಕ್ ದೇವದೀರ್ಘಮಾಶ್ರಮಣ ಎಂಬ ಎಂಬುವನು ವಹಿಸಿಕೊಂಡಿದ್ದನು. ದೇವ ದೀರ್ಘಮಾಶ್ರಮಣ ಎಂಬುವನು ವಹಿಸಿಕೊಂಡಿದ್ದನು. ಹನ್ನೆರಡು ಅಂಗಗಳು ಮತ್ತು ಹನ್ನೆರಡು ಉಪಾಂಗಗಳ ಅಂತಿಮ ರಚನೆ ಈ ಸಮ್ಮೇಳನದ ವಿಶೇಷತೆಯಾಗಿದೆ. ಇನ್ನು ಜೈನ ಧರ್ಮದ ಇಪ್ಪತ್ನಾಲ್ಕು ತೀರ್ಥಂಕರರು. ಮೊದಲನೆಯ ತೀರ್ಥಂಕರ ಯಾರಂದ್ರೆ ಆದಿನಾಥ ಅಥವಾ ಋಷಭನಾಥ ಎಂಬುವನು. ಎರಡನೇದು ಅಜಿತನಾಥ, ಮೂರನೇದು ಸಂಭವನಾಥ, ನಾಲ್ಕನೇದು ಅಭಿನಂದನಾಥ, ಐದನೇದು ಸಮಿತಿನಾಥ, ಆರನೇದು ಪದ್ಮಪ್ರಭ, ಏಳನೇದು ಸುಪಾರ್ಶ್ವನಾಥ, ಎಂಟು ಚಂದ್ರಪ್ರಭ, ಒಂಬತ್ತು ಸುವಿಧಿನಾಥ, ಇನ್ನು ನೆಕ್ಸ್ಟ್ ಹತ್ತನೇದು ಶೀತಳನಾಥ, ಹನ್ನೊಂದು ಶ್ರೇಯಾಂಶನಾಥ, ಹನ್ನೆರಡು ವಾಸುಪೂಜ್ಯ, ಹದಿಮೂರು ವಿಮಳನಾಥ, ಹದಿನಾಲ್ಕು ಅನಂತನಾಥ, ಹದಿನೈದು ಧರ್ಮನಾಥ, ಹದಿನಾರು ಶಾಂತಿನಾಥ, ಹದಿನೇಳು ಕುಂತನಾಥ, ಹದಿನೆಂಟು ಅರನಾಥ ಎಂಬುವನು. ಇನ್ನು ಒಂಬತ್ತನೇದು ಮಲ್ಲಿನಾಥ, ಇಪ್ಪತ್ತು ಮನುಸ್ ಮನಸ್ಸುವ್ರತ, ಇಪ್ಪತ್ತು ಒಂದನೇ ತೀರ್ಥಂಕರ ಯಾರಂದ್ರೆ ನೇಮಿನಾಥ, ಇಪ್ಪತ್ತೆರಡನೇ ತೀರ್ಥಂಕರ ಯಾರಂದ್ರೆ ಇವನು ನೇಮಿನಾಥ, ಅವನು ಇಪ್ಪತ್ತೊಂದನೇದು ನಮಿನಾಥ ಅಂತೇಳಿ, ಇಪ್ಪತ್ತೆರಡನೇದು ನೇಮಿನಾಥ. ಇನ್ನು ಇಪ್ಪತ್ತ್ಮೂರನೇ ತೀರ್ಥಂಕರ ಯಾರಂದ್ರೆ ಪಾರ್ಶ್ವನಾಥ. ಇದು ಇಂಪಾರ್ಟೆಂಟ್ ಆಗಿದೆ. ಪಾರ್ಶ್ವನಾಥ ಇಪ್ಪತ್ತ್ಮೂರನೇ ತೀರ್ಥಂಕರ ಆದರೆ ಮಹಾವೀರ ಇಪ್ಪತ್ತ್ನಾಲ್ಕನೇ ತೀರ್ಥಂಕರ ಎಂಬುದನ್ನು ಗೊತ್ತಾಗುತ್ತದೆ. ವಿಶೇಷತೆ ಏನಿತ್ತು ಜೈನ ಧರ್ಮದ ವಿಶೇಷತೆ? ಮಹಾವೀರನ ನಿಷ್ಠ ಹನ್ನೊಂದು ಮಂದಿ ಅನುಯಾಯಿಗಳನ್ನು ಗಾಂಧಾರರು ಎಂಬುದನ್ನು ಕರೆಯುತ್ತಾರೆ. ಮಹಾವೀರನ ಹನ್ನೊಂದು ಮಂದಿ ಅನುಯಾಯಿಗಳನ್ನು ಗಾಂಧಾರರು ಎಂಬುದನ್ನು ಕರೆಯುತ್ತಾರೆ. ಮಹಾವೀರನಿಂದ ಸ್ಥಾಪಿತವಾದ ಜೈನ ಸಂಘದಲ್ಲಿ ಸ್ತ್ರೀಯರಿಗೂ ಏನು ಮಾಡ್ತಾನದ ಪ್ರವೇಶ ಅವಕಾಶವಿತ್ತು. ಮಹಾವೀರನಿಂದ ಸ್ಥಾಪಿತವಾದ ಜೈನ ಸಂಘದಲ್ಲಿ ಸ್ತ್ರೀಯರಿಗೂ ಕೂಡ ಅವಕಾಶವಿತ್ತು. ಜೈನ ಧರ್ಮದಲ್ಲಿ ಸರ್ಮಿಣಿ ಮತ್ತು ಸರವಿಕರು ಎಂಬ ಎರಡು ಗುಂಪಿನ ಸ್ತ್ರೀ ಸದಸ್ಯರಿದ್ದರು. ಸರ್ಮಿಣಿ ಮತ್ತು ಸರ್ ಸರವಿಕರು ಎಂಬ ಎರಡು ಗುಂಪಿನ ಸ್ತ್ರೀಯರಿದ್ದರು.
ಮಹಾವೀರನ ಮರಣದ ನಂತರ ಜೈನ ಸಂಘದ ಮುಖ್ಯಸ್ಥನಾದವನು ಸುಧರ್ಮ. ನಂತರ ಜಂಬೂ ಎಂಬುವನು ಮುಖ್ಯಸ್ಥನಾದ. ಭದ್ರಬಾಹು, ಶಂಭೂ ಶಂಭೂತ ವಿಜಯ ಮತ್ತು ಸ್ಥೂಲ ಭದ್ರಬಾಹು ನಂತರದ ಕಾಲದಲ್ಲಿ ಜೈನ ಸಂಘದ ಮುಖ್ಯಸ್ಥರಾಗಿದ್ದರು. ಕರ್ನಾಟಕದಲ್ಲಿ ಜೈನ ಧರ್ಮವನ್ನು ಹರಡಲು ಮುಖ್ಯ ಕಾರಣ ಭದ್ರಬಾಹು ಮತ್ತು ಚಂದ್ರಗುಪ್ತ ಮೌರ್ಯ ಎಂಬುದನ್ನು ಗೊತ್ತಾಗುತ್ತದೆ, ತಿಳಿದು ಬರುತ್ತದೆ. ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಜೈನರ ಕೊಡುಗೆ ಅಪಾರವಾದದ್ದು. ಒರಿಸ್ಸಾದ ಹಾತಿಗುಂಪ ಗುಹಾಂತರ ದೇವಾಲಯಗಳು, ಉದಯಗಿರಿ ಬೆಟ್ಟಗಳ ಹುಲಿಗೆರೆ, ಎಲ್ಲೋರಾದ ಇಂದ್ರಸಭಾ, ಶ್ರವಣಬೆಳಗೊಳದ ಗೊಮ್ಮಟಮೂರ್ತಿ, ಬುಂದೇಲಖಂಡದ ಖಜುರಾಹೋ ಇತ್ಯಾದಿ ವಾಸ್ತುಶಿಲ್ಪವನ್ನು ನೋಡಿದರೆ ಜೈನರ ಕೊಡುಗೆ ಅಪಾರವಾಗಿತ್ತು ಎಂಬುದನ್ನು ತಿಳಿದು ಬರುತ್ತದೆ. ಶತ್ರುಂಜಯ, ಅಬುಪರ್ವತ, ಗೋಕರ್ಣ, ಶ್ರವಣಬೆಳಗೊಳ ಪ್ರಸಿದ್ಧ ಜೈನರ ಯಾತ್ರಾ ಸ್ಥಳಗಳಾಗಿದ್ದವು. ಜೈನರ ಯಾತ್ರಾ ಸ್ಥಳಗಳು ಯಾವುದಂದ್ರೆ ಶತ್ರುಂಜಯ, ಅಬುಪರ್ವತ, ಗೋಕರ್ಣ, ಶ್ರವಣಬೆಳಗೊಳ ಇವು ಜೈನ ಜೈನರ ಯಾತ್ರಾ ಸ್ಥಳಗಳಾಗಿದ್ದವು. ಇನ್ನು ವಿಶ್ವವಿಖ್ಯಾತ ಗೊಮ್ಮಟೇಶ್ವರನ ಮೂರ್ತಿ ಐವತ್ತ ಎಂಟು ಅಡಿ ಇದ್ದು, ಇದನ್ನು ರಾಚಮಲ್ಲನ ಮಂತ್ರಿ ಚಾವುಂಡರಾಯನು ಕ್ರಿಸ್ತಶಕ ಒಂಬೈನೂರ ಎಂಬತ್ತೆರಡರಲ್ಲಿ ಶ್ರವಣಬೆಳಗೊಳದಲ್ಲಿ ನಿರ್ಮಿಸಿದನು ಎಂಬುದನ್ನು ತಿಳಿದು ಬರುತ್ತದೆ. ಪ್ರಿಯ ವಿದ್ಯಾರ್ಥಿಗಳೇ, ಜೈನ ಧರ್ಮದ ಬಗ್ಗೆ ಇವತ್ತು ನಾವು ತಿಳಿದುಕೊಂಡಿದ್ದೆವು. ಧನ್ಯವಾದಗಳು.